ಚಾಮರಾಜನಗರದ ಯಳಂದೂರಿನಲ್ಲಿ ಇಂದು ಸಂಚರಿಸಿದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಮಾಜಿ ಶಾಸಕ ಎನ್ ಮಹೇಶ್ ಚಾಲನೆ ನೀಡಿದರು. ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಯಿತು. ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ, ರಾಷ್ಟ್ರೀಯ ರಾಸಾಯನಿಕ ಹಾಗೂ ರಸಗೊಬ್ಬರ ಸಂಸ್ಥೆ, ವಿವಿಧ ಬ್ಯಾಂಕ್, ಕೃಷಿ ಮತ್ತಿತರ ಇಲಾಖೆಗಳ ನೋಡೆಲ್ ಅಧಿಕಾರಿಗಳು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ಕೇಂದ್ರ ಸರ್ಕಾರ ಅಂದ್ರೆ ಭಾರತ ಸರ್ಕಾರ ವಿಕಸಿತ ಭಾರತ ಅಂತ ಹೇಳಿ ಒಂದು ಅಭಿಯಾನವನ್ನ ನಡೆಸ್ತಾ ಇದೆ.
ಬಳಿಕ ಎನ್ ಮಹೇಶ್, ಕೇಂದ್ರದ ಉದ್ದೇಶ ಯಶಸ್ಸು ಕಾಣುತ್ತಿದ್ದು, ಜನರಿಗೆ ಯೋಜನೆಗಳ ಬಗ್ಗೆ ಅರಿವು ಮೂಡಿದೆ ಎಂದರು.
ಈ ಭಾಗದಲ್ಲಿರ್ತಕ್ಕಂಥ ರೈತರು, ಮಹಿಳೆಯರು ಇವ್ರು ಏನು ಅನುಕೂಲ ಪಡ್ಕೊಂಡಿದ್ದಾರೆ ಅನ್ನೋದನ್ನ ಖುದ್ದಾಗಿ ಅವ್ರ ಜೊತೆಗೆ ಮಾತಾಡಿಸುವಂತ ಒಂದು ಅದ್ಭುತವಾದಂತ ಯೋಜನೆ. ಇದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್.
ನಾನೊಬ್ಬ ನಿರುದ್ಯೋಗಿಯಾಗಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಶೇಖರ್ ಮತ್ತು ಲಕ್ಷ್ಮಿ ಯೋಜನೆಗಳ ಬಗ್ಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ನಂತರ SBI ಆರ್ಸೆಟಿ ಕಡೆಯಿಂದ ಸಾಕಷ್ಟು ಟ್ರೈನಿಂಗ್ ತೆಗೆದುಕೊಂಡು ಇವಾಗ ಉತ್ತಮವಾದ ಜೀವನವನ್ನು ಮಾಡ್ತಾ ಇದ್ದೇನೆ. ಮತ್ತೆ ಇನ್ನೂ ಉನ್ನತ ಮಟ್ಟದಲ್ಲಿ ಜೀವನ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳ PMFMEಲಿ 10 ಲಕ್ಷ ಲೋನ್ ತಗೊಂಡು ಬೇಕ್ರಿ ಯೂನಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಏನಿಲ್ಲ, ಯಾಕಂದ್ರೆ ಬೇಗನೆ ಮಾಡಿ ಬೇಗನೆ ಮಕ್ಕಳಿಗೆ ಶಾಲೆಗೆ ಮತ್ತೆ ಕೆಲಸಕ್ಕೆ ಹೋಗೋರು ಹೋಗ್ಬೋದು. ಮತ್ತೆ ಸಬ್ಸಿಡಿ ಕೂಡ ನಮಗೆ 200 ರೂಪಾಯಿ ಬರ್ತಾ ಇತ್ತು ಈ ಹಿಂದೆ. ಕೊರೋನಾ ಟೈಮಲ್ಲಿ 500 ರೂಪಾಯಿ ಕೂಡ ಬಂದಿದೆ. ಇವಾಗ 300 ರೂಪಾಯಿ ಈಗ 300 ರೂಪಾಯಿ ಆಗ್ತಾ ಇದ್ದಾರೆ. ಇದರಿಂದ ನಮ್ಮ ಮನೆಯಲ್ಲಿ ಈ ತರ ಖರ್ಚಿಗೆ ಉಪಯೋಗಕ್ಕೆ ಉಪಯೋಗಿಸ್ಕೋತಾ ಇದ್ದೀನಿ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ನಾನು ಗ್ಯಾಸ್ ಸ್ಟವ್ ಸಿಲಿಂಡರ್ನ ಪಡೆದಿದ್ದೇನೆ. ಅದಕ್ಕೆ ಈ narendra modi ಅವರಿಗೆ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಸಂಸ್ಥೆ ವತಿಯಿಂದ ನಾವು ಸುಮಾರು 49 ವಿವಿಧ ಟ್ರೈನಿಂಗ್ಗಳನ್ನು ಕೊಡ್ತಾ ಇದ್ದೀವಿ.
ಎಸ್ಬಿಐ ಸಿಬ್ಬಂದಿ ರಾಕೇಶ್, ಸಾರ್ವಜನಿಕರನ್ನು ಉದ್ಯಮಶೀಲರನ್ನಾಗಿ ಮಾಡುವ ಉದ್ದೇಶ ಸಫಲವಾಗುತ್ತಿದೆ ಎಂದರು.
ಸಾಮಾನ್ಯ ಜನರು ಇಲ್ಲಿ ಬಂದು ಈ ಸ್ಕಿಲ್ ಟ್ರೈನಿಂಗ್ ಉಪಯೋಗಿಸ್ಕೋಬೇಕು. ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಕೆ ಇದು ಒಂದು ಒಳ್ಳೆಯ ಅವಕಾಶ. ನಾವು ಟ್ರೈನಿಂಗ್.